ಗೋಪಾಲ್ ಎಂ ಅಂತ JDS ಪಕ್ಷದಿಂದ. ಈಗ BJP ಮತ್ತು JDS ಪಕ್ಷದ ಮೈತ್ರಿ ಅಭ್ಯರ್ಥಿ ನೀವು ಆಗದೆ ಹೋದರೆ ಬೇರೆ ಯಾರಾದರೂ ಅಭ್ಯರ್ಥಿ ಆದರೆ ನೀವು ಬೆಂಬಲ ಕೊಡ್ತೀರಾ ಅಥವಾ ಪಕ್ಷೇತರವಾಗಿ ನಿಲ್ತೀರಾ? ಇಲ್ಲ ಬೇರೆ ಪಕ್ಷ BJP ಪಕ್ಷ ಅಂದರೆ ಬೇರೆ ಲೋಕಸಭಾ ಕ್ಷೇತ್ರನ ಬಿಟ್ಕೊಟ್ರೆ ನೀವು ಅಲ್ಲಿ ನಿಲ್ಲಕ್ಕೆ ತಯಾರಿದ್ದೀರಾ?
I think ಇದನ್ನು ನಾನು ಆಗಲೇ ಫಸ್ಟ್ ಕ್ವೆಶನಲ್ಲೇ ಆನ್ಸರ್ ಮಾಡ್ದಂಗಿದೆ. ಆದ್ರೂ ನೀವು ಕೇಳುವಾಗ
You are ನೀವು ಅಂದರೆ ತಮ್ಮ ನಿರೀಕ್ಷೆಯನ್ನು ಹೇಳಿದ್ರಿ, ಮಂಡ್ಯದಿಂದ ನನಗೆ BJP ticket ನಿರೀಕ್ಷೆ ಅಂತ.
ಹೌದು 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 ಹೌದು, ಆಗದೆ ಹೋದರೆ
ಅಕಸ್ಮಾತ್ ಅದು ಆಗದೆ ಹೋದರೆ ಅಂತ ಕೇಳ್ತಿದ್ದಾರೆ. ಈಗ ನಿಮ್ಮದು ನಿಮ್ಮ ಆಶಾಭಾವನೆ, ಅವರು JDS ಕಾರ್ಯಕರ್ತರು, ಅವ್ರಿಗೂ ಅವರ ಆಶಾಭಾವನೆ.
ನನ್ನ ಪ್ರಕಾರ ನಾನು ಒಬ್ಬ ಇಂಡಿವಿಜುವಲು, ನಾನು ಒಬ್ಬ ಇಂಡಿಪೆಂಡೆಂಟ್ MP ಆಗಿ ನಿಂತು ಗೆದ್ದವಳು. JDS is a big party. ಅವ್ರಿಗೆ ಮಂಡ್ಯ ಒಂದೇ ಆಯ್ಕೆ ಅಥವಾ ಮಂಡ್ಯನ ಬಿಟ್ಟು ಬೇರೆ ಎಲ್ಲೂ ಅವ್ರಿಗೆ ಜಾಗ ಇಲ್ಲ ಅಂತ ಹೇಳೋಕ್ಕೆ ಇಲ್ಲ. They have lot of other options. So ಹಾಗಾಗಿ ಮಂಡ್ಯವನ್ನು ಬಿಟ್ಟರೆ ಇನ್ನು ಮುಂದಿನ ಅಸೆಂಬ್ಲಿ ಎಲೆಕ್ಷನಲ್ಲೂ ಅಥವಾ ಇನ್ನೊಂದು ನಮಗೇನು ಆಗಲ್ಲ ಅನ್ನೋಂಥ ಆತಂಕ ಬರುವಂಥ ಪರಿಸ್ಥಿತಿಲಿ ಅವರೇನೂ ಇಲ್ಲ. Because they will also gain by this alliance ಅನ್ನೋ ಕಾರಣಕ್ಕೇ ಅವರು ಈ ಅಲಯನ್ಸ್ ಮಾಡ್ಕೊಂಡಿದ್ದಾರೆ ಅಂತ ನನ್ನ ಅನಿಸಿಕೆ. ಸೊ ನಾನು ಏನಿದ್ರು I am telling my position, my preference is Mandya. ನಾನು ಮಂಡ್ಯ ಬಿಟ್ಟು ಹೋಗೋಕೆ ನನಗಿಷ್ಟ ಇಲ್ಲ.
ಎಸ್.
ಖಂಡಿತ I have ನನ್ನ ಆಸೆ ಏನು, ನಾನು BJP ಪಕ್ಷದಿಂದಾನೇ ನಿಂತ್ಕೊಳ್ಬೇಕು. Because I totally and absolutely believe in the leadership, Narendra Modi ಅವರ ಲೀಡರ್ಶಿಪ್. ನಮ್ಮ ದೇಶಕ್ಕೆ ಅವರೇ ಸೂಕ್ತ, ಅವರ ಲೀಡರ್ಶಿಪ್ಪೇ ಅಗತ್ಯವಾಗಿದೆ ನಮಗೆ. ಮುಂದಿನ ಈ ಫ್ಯೂಚರ್ಗೆ ನಾವು ಹೋಗೋ ಒಂದು ದಾರಿಯನ್ನು ನಾವು ನೋಡ್ಕೊಳ್ಳೋದಾದರೆ ಇನ್ನು ಅವ್ರು ಬಿಟ್ಟರೆ ಇನ್ಯಾರೂ ನಮಗೆ ಕಾಣ್ತಿಲ್ಲ at present. So whatever it is, ನಾನು ಮೊದಲೇ ಹೇಳೋದ್ನಲ್ಲ, ಅಷ್ಟು ನಾನು ಮುಂದಕ್ಕೆ ತುಂಬ ಪ್ಲ್ಯಾನ್ ಮಾಡಿ.